ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಜನಮನದ ಸಂಕಲೆವೆನೆಯೋ ಲೋಚನ ಮೃಗದ ತಡೆವೇಂಟೆ ಕಾತಿಯೋ ಮನುಮಥನ ಸಂಜೀವನ ಔಷಧಿಯೋ ಮಹಾದೇವ. ಮನಸಿ ಜನ ಮಾರಾಂಕ ಕಾಮುಕ ಜನದ ಜೀವಾರ್ಥಕ್ಕೆ ವಿಭುವೆಂದೆನಿಸಿದ ಊರ್ವಶಿ ಬಂದಳು. ಕಾಮುಕ ಜನದ ಜೀವಾರ್ಥಕ್ಕೆ ವಿಭುವೆಂದೆನಿಸಿದ ಊರ್ವಶಿ ಬಂದಳು ಅರ್ಜುನ ದೇವನರ ಮನೆಗೆ.
ಊರ್ವಶಿಯನ್ನ ಹೇಳ್ತಾ ಇದ್ದಾನೆ. ಎಂಥ ಊರ್ವಶಿ ಅರ್ಜುನನ ಅರಮನೆಗೆ ಬರ್ತಾ ಇದ್ದಾಳೆ ಅಂತಂದ್ರೆ ಜನಮನದ ಸಂಕಲೆ ವನೆಯೋ, ಜನರ ಮನಸ್ಸನ್ನ ಕಟ್ಟಿ ಹಾಕ್ಬಿಟ್ಟು ಬೇಡಿ ಹಾಕುವಂಥ ಒಂದು ಸೆರೆಮನೆಯೋ, ಸಂಕಲೆಯ ಮನೆ ಅಂತಂದ್ರೆ ಆ ಒಂದು ಆ ಕಾರಾಗೃಹ, ಜನರ ಮನಸ್ಸನ್ನ ಕಟ್ಟಿ ಹಾಕ್ಬಿಟ್ಟು ಅದನ್ನ ಜೈಲಿಗೆ ಹಾಕುವಂತಹ ಒಂದು ಸೆರೆಮನೆಯೇ ಬಹುಶಃ ಈ ಊರ್ವಶಿ ಇರಬಹುದು. ಯಾಕೆ ಅಂತಂದ್ರೆ ಊರ್ವಶಿಯನ್ನು ನೋಡಿದವರಿಗೆ ಮನಸ್ಸಿನಲ್ಲಿ ಇನ್ನು ಬೇರೆ ಚಿಂತೆಯೇ ಬರೋದಿಲ್ಲ, ಬರೀ ಊರ್ವಶಿ ಚಿಂತನೆ ಬಂದ್ಬಿಟ್ಟು ಅವರ ಮನಸ್ಸು ಕಟ್ಟಾಕ್ಬಿಡ್ತಾಳೆ ಅವಳು. ಅಷ್ಟೇ ಅಲ್ಲ, ಲೋಚನ ಕಣ್ಣು ಅನ್ನುವಂಥ ಒಂದು ಮೃಗ ಅಂತ ಇಟ್ಕೊಂಡ್ರೆ ಆ ಮೃಗವನ್ನ ಬೇಟೆಯಾಡುವಂತಹ ಬೇಟೆಗಾತಿ ಯಾರು ಅಂತಂದ್ರೆ ಅದು ಊರ್ವಶಿ. ಅಂದ್ರೆ ಊರ್ವಶಿಯನ್ನು ನೋಡಿದವರ ಕಣ್ಣು ಕಳೆದು ಹೋಗ್ಬಿಡತ್ತೆ, ಇನ್ನು ಅವರಿಗಿನ್ನೇನು ಕಾಣೋದೇ ಇಲ್ಲ. ಹಾಗೆ ಆ ಲೋಚನ ಅನ್ನುವಂತಹ ಮೃಗವನ್ನ ಬೇಟೆಯಾಡುವಂತಹ ಬೇಟೆಗಾತಿಯೋ ಈ ಊರ್ವಶಿ ಅಂತ ಹೇಳಬಹುಣೋ, ಅಥವಾ ಕಾಮ ಸಂಜೀವನ ಔಷಧಿ ಅಂತ ಮನ್ಮಥನನ್ನೇ ಮತ್ತೆ ಬದುಕಿಸುವಂತಹ ಔಷಧಿ. ಶಿವ ಸುಟ್ಟುಬಿಟ್ನಲ್ಲ, ಸುಟ್ಟಂತಹ ಮನ್ಮಥ ಅವನು ಬೂದಿ ಆಗ್ಬಿಟ್ಟು ಅನಂಗನಾಗ್ಬಿಟ್ನಲ್ಲ, ಮತ್ತೆ ಮನ್ಮಥನ್ ಏನಾದ್ರು ಬದುಕಿಸೋದಕ್ಕೆ ಒಂದು ಔಷಧಿ ಅಂತಂದ್ರೆ ಅದು ಬಹುಶಃ ಈ ಊರ್ವಶಿ ಇರಬಹುದು. ಮಹಾದೇವ ಶಿವಶಿವ, ಏನು ಹೇಳೋಣ, ನಮ್ಮ ಕವಿಗೆ ಮತ್ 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 ಮತ್ತೆ ಶಿವ ಶಿವ ಅಂತ ಹೇಳೋದ್ರಲ್ಲಿ ಬಹಳ ಆನಂದ. ಶಿವನಾಮವನ್ನು ಹೇಳೋದ್ರಲ್ಲಿ ಕವಿ ಬಹಳ ಸಂತೋಷವನ್ನು ಪಡ್ಕೋತಾನೆ. ಯಾಕೆಂದ್ರೆ ನಮ್ಮ ವೇದದಲ್ಲಿ ರುದ್ರ ಯತ್ತೆ ಕ್ರಯಿ ಪರನ್ನಾಮ ಅಂತ ಹೇಳಿ, ಶಿವ ನಿನ್ನ ನಾಮದಿಂದ ಕೊಂಡ್ಕೊಳ್ಳೋಕೆ ಬರದೇ ಇರುವಂತಹ ವಸ್ತು ಈ ಪ್ರಪಂಚದಲ್ಲಿ ಇಲ್ಲ ಅಂತ, ಎಲ್ಲವೂ ದೊರಕತ್ತೆ ಅಂತ. ಹಾಗೆ ಕವಿಗೆ ಉತ್ಸಾಹ ಬಂದಾಗ ಒಮ್ಮೆ ಶಿವನಾಮವನ್ನು ಹೇಳಿದ ಕೂಡಲೇ ಅವನಿಗೆ ಮುಂದಿನ ಸ್ಫೂರ್ತಿ ಆಗತ್ತೆ ಅಂತ ಕಾಣುತ್ತೆ. ಅದಕ್ಕೋಸ್ಕರವಾಗಿ ಮಹಾದೇವ ಶಿವ ಶಿವ ಏನು ಹೇಳೋಣ, ಮನಸ್ಸಿ ಜನ ಮಾರಂಕ, ಆ ಮನ್ಮಥನಿಗೆ ಪ್ರತಿಸ್ಪರ್ಧಿ. ಲೋಕದಲ್ಲಿ ಮನ್ಮಥನೇ ಎಲ್ಲರನ್ನೂ ಮೋಹಗೊಳಿಸುವನು ಅಂತಂದ್ರೆ ಮನ್ಮಥನನ್ನು ಮೋಹಗೊಳಿಸುವಂತಹ ಒಂದು ರೂಪ ಇರಬಹುದು ಈ ಊರ್ವಶಿದು. ಮತ್ತೆ ಕಾಮುಕ ಜನದ ಜೀವಾರ್ಥಕ್ಕೆ ವಿಭು, ಕಾಮುಕ ಜನರಿದಾರಲ್ಲ ಅವರಿಗೆ ಜೀವನದ ಒಂದು ಪರಮನಿಧಿ ಯಾವುದು ಅಂದ್ರೆ ನಮ್ಮ ಜೀವನಕ್ಕೆ ನಿಜವಾದಂತಹ ಒಂದು ಪ್ರಯೋಜನ ಅಂತ. ಅದಕ್ಕೆ ಅಧೀಶ್ವರಿ, ಆ ಪರಮನಿಧಿಯ ಅಧೀಶ್ವರಿ ಯಾರು, ಜೀವಾರ್ಥಕ್ಕೆ ವಿಭು ಯಾರು ಅಂತಂದ್ರೆ ಅದೇ ಊರ್ವಶಿ ಅಂತ ಹೇಳ್ಬಹುದು. ಅಂಥ ಊರ್ವಶಿ ಮೆಲ್ಲಕ್ಕೆ ಅರ್ಜುನ ದೇವನ ಅರಮನೆಗೆ ಬಂದಳು. ಇಂಥ ಊರ್ವಶಿಯನ್ನು ಹೊಗಳ್ತಾ ಇದ್ದ ಕವಿ ಅರ್ಜುನನ ಬಗ್ಗೆ ಸಾಮಾನ್ಯ ಅರ್ಜುನ ಅಂತಂದಿಲ್ಲ, ಅರ್ಜುನ ದೇವ ಅಂತ. ಯಾಕೆಂದ್ರೆ ಅಂಥ ದೇವತಾ ಸ್ತ್ರೀ ಬರಬೇಕಾದ್ರೆ ಇವನು ಅಂಥವನೇ ಆಗಿರ್ಬೇಕು ಅಂತ ಹೇಳಿ ಆ ಶಬ್ದದಲ್ಲಿ ಅರ್ಜುನ ದೇವನ ಮನೆಗೆ ಮೆಲ್ಲಕ್ಕೆ ಊರ್ವಶಿ ಬರ್ತಾ ಇದ್ದಾಳೆ.
ಮೆಲುನುಡಿಗೆ ಗಿಣಿ ಹೊದ್ದಿದವು, ಮೆಲುನುಡಿಗೆ ಗಿಣಿ ಹೊದ್ದಿದವು, ಸರದುಲಿಗೆ ಕೋಗಿಲೆ ಯೌಕಿದವು, ಪರಿಮಳದ ಪಸರಕ್ಕೆ ತೂಳಿದವು ತುಂಬಿಗಳು ಡೊಂಬಿಯಲಿ. ಹೊಳೆವ ಮುಖಕ್ಕೆ ಚಕೋರ ಜಯವಿಟ್ಟಳಿಸಿದವು, ಹೊಳೆವ ಮುಖಕ್ಕೆ ಚಕೋರ ಜಯವಿಟ್ಟಳಿಸಿದವು, ನೇಮುರದ ಬೊಬ್ಬೆಗೆ ಸಿಲುಕಿದವು ಹಂಸಗಳು, ಕಮಲಾನನೆಯ ಕೆಳದಿಯರ. ಆ ಆ
ಕವಿಗೆ ಉರ್ವಶಿಯನ್ನು ಹೊಗಳ್ತಾ ಇದ್ದಾಗ ಇಂಥ ಉರ್ವಶಿಯ ಪರಿವಾರದವರು ಹೇಗಿರ್ತಾರೆ ಅಂತ ಮತ್ ಮತ್ ಮತ್ತೆ ಹೇಳ್ತಾ ಇದ್ದಾನೆ. ಅವರು ಮೆಲ್ಲಕ್ಕೆ ಮಾತಾಡ್ತಾ ಇದ್ದಾರಲ್ಲ, ಯಾಕೆ ಅಂತಂದ್ರೆ ದೊಡ್ಡವರು ಮುಂದೆ ಗಟ್ಟಿಗಟ್ಟಿಯಾಗಿ ಮಾತಾಡಿದ್ರೆ ಅದೆಲ್ಲ ಗೌರವವಲ್ಲ. ಅದಕ್ಕೆ ಅವರು ಮೆಲ್ಲಕ್ಕೆ ಆ ನುಡಿ ಮಾತಾಡ್ತಾ ಇದ್ದಾರಲ್ಲ, ಅದಕ್ಕೆ ಆ ಗಿಣಿಗಳಿಗೆಲ್ಲ ಏನೋ ಒಂದು ಆಕರ್ಷಣೆ ಆಗ್ಬಿಡ್ತು, ನಮ್ಮ ಪರಿವಾರದವರೇ ಇರ್ತಾರೆ ಕಾಣುತ್ತೆ ಇಲ್ಲೆಲ್ಲ ಅಂತ ಹೇಳ್ಬಿಟ್ಟು ಗಿಣಿಗಳೆಲ್ಲ ಬಂದ್ಬಿಡ್ತಂತೆ. ಅವರ ಮೆಲನುಡಿಗೆ ಸೋತು ಬಿಟ್ಟು ಗಿಣಿಗಳೆಲ್ಲ ಆ ಪರಿವಾರ ಜೊತೆಗೆ ಸೇರ್ಕೊಂಡ್ಬಿಟ್ರು. ಅವರ ಆ ಸ್ವರ ಇದೆಯಲ್ಲ, ಆ ಸ್ವರದಿಂದ ಅಂದ್ರೆ ಒಳ್ಳೆಯ ಮಾತು ಕಂಠದಿಂದ ಬರ್ತಾ ಇದೆಯಲ್ಲ, ಆ ಒಂದು ಆ ಸ್ವರಕ್ಕೆ ಕೋಗಿಲೆಗಳಿಗೆಲ್ಲ ಓಹೋ ಹೋ ನಮ್ಮ ಪಂಚಮವನ್ನೇ ಇವರು ನುಡಿಸ್ತಾ ಇದ್ದಾರೆ, ನಮ್ಮವರೇ ಇರೋದು ಅಂತ ಹೇಳ್ಬಿಟ್ಟು ಕೋಗಿಲೆಗಳೆಲ್ಲ ಕೋಗಿಗಳೆಲ್ಲ ಔಕಿದವು, ಎಲ್ಲ ಬಂದು ಅವ್ರ ಜೊತೆ ಸೇರ್ಕೊಂಡ್ಬಿಟ್ರು. ಮತ್ತೆ ಅವರ ಮೈಯಿಂದ ದಿವ್ಯವಾದಂತಹ ಪರಿಮಳ ಬರ್ತಾ ಇದೆಯಲ್ಲ, ಆ ಒಂದು ಪರಿಮಳದ ಸುವಾಸನೆಗೆ ಏನಾಗ್ಬಿಡ್ತು, ತುಂಬಿಗಳು ತೂಳಿದವು ಅಂತ ಹೇಳ್ತಾ ಇದ್ದಾನೆ. ತುಂಬಿಗಳೇ ಹಿಂಬಾಲಿಸ್ಬಿಟ್ಟಿದೆ. ಹೇಗೆ ಅಂದ್ರೆ ಡೊಂಬಿಯಲ್ಲಿ ವಯ್ಯಾರದಿಂದ ವಿಲಾಸದಿಂದ ದುಂಬಿಗಳೆಲ್ಲ ಅವ್ರ ಜೊತೆ ಅವರನ್ನ ಹಿಂಬಾಲಿಸ್ತಾ ಇದೆ. ಅವಳ ಮುಖ ಅತ್ಯಂತ ಸುಂದರವಾಗಿದೆ, ಪ್ರಕಾಶಮಾನವಾಗಿದೆ. ಹಾಗಾಗ್ಬಿಟ್ಟು ಆ ಪ್ರಕಾಶಮಾನವಾದಂತಹ ಮುಖ ಚಂದ್ರನಂತೆ ಕಾಣ್ತಾ ಇದೆ. ಚಕೋರ ಪಕ್ಷಿಗಳಿಗೆ ಚಂದ್ರನ ಕಂಡ್ಬಿಟ್ರೆ ಬಹಳ ಸಂತೋಷ. ಹಾಗಾಗ್ಬಿಟ್ಟು ಆ ಒಂದು ಚಕೋರ ಪಕ್ಷಿಗಳೆಲ್ಲ ಅವರ ಮುಖ ಕಮಲವನ್ನು ನೋಡ್ಬಿಟ್ಟು ಎಲ್ಲವೂ ಕೂಡ ಇಟ್ಟಳಿಸಿದವು ಅಂತ, ಎಲ್ಲವೂ ಕೂಡ ಗುಂಪಿಗೆ ಸೇರ್ಕೊಂಡ್ಬಿಡ್ತು, ಆ ಪರಿವಾರದವರ ಗುಂಪಿಗೆ ಸೇರ್ಕೊಂಡ್ಬಿಡ್ತು. ಆಮೇಲೆ ಅವರ ಕಾಲಿಗೆ ಗೆಜ್ಜೆಯನ್ನು ಏನು ಹಾಕೊಂಡಿದ್ರು ಅದು ಮೆಲ್ಲ ಹೆಜ್ಜೆಯನ್ನ ಶಿಸ್ತಾಗಿ ಇಡ್ತಾ ಹೋಗ್ತಾ ಇದ್ದಾರೆ. ಘಲ್ ಘಲ್ ಅಂತ ಹೇಳಿ ಅದು ಶಬ್ದ ಬರ್ತಾ ಇದೆಯಲ್ಲ, ಮೆಲ್ಲಕ್ಕೆ ನಡೀತಾ ಇರುವಂಥ ಆ ಒಂದು ಶಬ್ದಕ್ಕೆ ಹಂಸಗಳೆಲ್ಲ ಓಹೋಹೋ ನಮ್ಮ ಹಂಸಗಳೇ ಹೋಗ್ತಾ ಇದೆಯಾ, ನಮ್ಮವರೇನಾ ಇಲ್ಲಿರೋರೆಲ್ಲ ಅಂತ ಹೇಳ್ಬಿಟ್ಟು ಹಂಸಗಳೆಲ್ಲ ಬಂದು ಅವ್ರ ಜೊತೆಗೆ ಸೇರ್ಕೊಂಡ್ಬಿಡ್ತು. ಹೀಗೆ ಅತ್ಯಂತ ಒಂದು ಸುಂದರಿಯರ ಪರಿವಾರ ಜೊತೆಯಲ್ಲಿ ಅವಳು ಬರ್ತಾ ಇದ್ದಾಳೆ.
ಅಲರ್ಧ ಕೊಂದಾವರೆಯ ಹಂತಿಯೋ ತಳಿತ ಮಾವಿನ ಬನವೋ ಮಿಗೆ ಕತ್ತಲಿಪ ಬಗಳ ತಮಾಲ ಕಾನನವೋ ದಿಗಂತದಲ್ಲಿ ಹೊಳೆವ ವಿದ್ರಮ ವಿದ್ರುಮವನವೋ ಕುಸುಮಾಚರಿತ ಕೇತಕಿದಳವೋ ರಂಭಾವಳಿಯೋ ಕಾಂತಾಜನವೋ ಕಮಲಾನನೆಯ ಮುಂಗುಡಿಯೋ.
ಅವರು ಬರ್ತಾ ಇದ್ದಾರಲ್ಲ, ನೋಡಿದರೆ ಅವರ ಕಾಲು ಎಷ್ಟು ಸುಂದರವಾಗಿದೆ ಅಂದ್ರೆ ಅಲರ್ಧ ಪೊಂದಾವರೆಯ ಹಂತಿಯು ಅಂತ ಅರಳಿದಂತಹ ಆ ಕೆಂಪಾದಂತಹ ಕಮಲದ ಸಾಲುಗಳೇ ಬರೋ ಹಾಗೆ ಒಂದೊಂದು ಹೆಜ್ಜೆ ಇಟ್ಕೊಂಡು ಬರ್ತಾ ಇದ್ದಾರೆ. ಮತ್ತೆ ಆ ಮಾವಿನ ತೋಟವೆಲ್ಲ ಚಿಗುರಿದಾಗ ಯಾವ ರೀತಿ ಸುಂದರವಾಗಿ ಬಹಳ ಒಂದು ಅದ್ಭುತವಾಗಿ ಕಾಣುತ್ತೆ, ಹಾಗೆ ತಳಿತ ಮಾವಿನ ಬನವೋ ಮಾವಿನ ತೋಟದಂತೆ ಕಾಣ್ತಾ ಇದ್ದಾರೆ. ಮತ್ತೆ ಅವರ ಕಪ್ಪಾದಂತಹ ಕೂದಲಿದೆಯಲ್ಲ, ಅದಕ್ಕೆ ಮಿಗೆ ಕತ್ತಲಿಪ ಬಹಳ ತಮಾನ ಕಾನನವೋ ಅಂತ. ಆ ಕಪ್ಪಾದ ಕೂದಲನ್ನು ನೋಡಿದಾಗ ಅದು ಹೊಂಗೆ ಮರದ ಕಾಡ ಇದು ಬರ್ತಾ ಇರೋದು ಅನ್ನೋ ಹಾಗೆ ಕಪ್ಪಾದ ಕೂದಲಿನಿಂದ ಕೂಡ್ಕೊಂಡು ಬರ್ತಾ ಇದ್ದಾರೆ. ಮತ್ತೆ ಅವರು ನಡ್ಕೊಂಡ್ ಬರ್ತಾ ಇದ್ದಾಗ ಅವರ ಕಣ್ಣುಗಳೆಲ್ಲ ಹೊಳಿತಾ ಇದೆಯಲ್ಲ, ಹಾಗಾಗ್ಬಿಟ್ಟು ದಿಗಂತದಲ್ಲಿ ಹೊಳೆಯುವ ವಿದ್ರುಮ ವನವೋ, ಆಕಾಶದಲ್ಲಿ ಮಿನುಗುವ ಹವಳದ ಕಾಡು ಆಕಾಶದಲ್ಲಿ ಹೊಳಿತಾ ಇದೆ ಕಾಣ್ ಅನ್ನೋ ಹಾಗೆ ಆ ವಿದ್ರುಮ ವನದಂತೆ, ಕೆಂಪಾದಂತಹ ಹವಳದಂತೆ ಅವರು ಅತ್ಯಂತ ಪ್ರಕಾಶಮಾನವಾಗಿದ್ದಾರೆ. ಮತ್ತೆ ಕುಸುಮೋಚ್ಚಲಿತ ಕೇತಕಿ ದಳವೋ, ಅರಳಿದಂತಹ ಆ ಕೇತಕಿ ಪುಷ್ಪದ ದಳಗಳಂತೆ ಅವರು ಕಾಣ್ತಾ, ಎಸಳುಗಳಂತೆ ಅವರು ಕಾಣ್ತಾ ಇದ್ದಾರೆ. ಅಷ್ಟೇ ಅಲ್ಲ, ರಂಭಾವಳಿಯೋ, ಅವರು ಅತ್ಯಂತ ಮೃದುವಾಗಿ ಸುಂದರಿಯರಾಗಿರೋದ್ರಿಂದ ಬಾಳೆಯ ತೋಟವೋ ಅನ್ನೋ ಹಾಗೆ ಕಾಣ್ತಾ ಇದ್ದಾರೆ. ಹೀಗೆ ಬಾಳೆ ತೋಟವೋ, ಕೇತಕಿ ದಳವೋ, ಆ ಹವಳದ ಕಾಡೋ, ಹೊಂಗೆ ಮರದ ಕಾಡೋ, ಅಥವಾ ಮಾವಿನ ತೋಟವೋ, ಕಮಲದ ಸಾಲುಗಳೋ, ಕಾಂತಾಜನವೋ, ಈ ಇವಳ ಪರಿವಾರದವರೋ ಅಂತನ್ನೋ ಹಾಗೆ ಆ ಕಮಲಾನನೆಯಾದಂತಹ ಆ ಉರ್ವಶಿಯ ಮುಂಭಾಗದಲ್ಲಿ, ಪಕ್ಕದಲ್ಲಿ, ಎರಡು ಎರಡು ಭಾಗದಲ್ಲಿ, ಹಿಂಭಾಗದಲ್ಲಿ ನಡೀತಾ ಇರುವಂತಹ ಆ ಸುಂದರಿಯರು ಕಾಣ್ತಾ ಇದ್ದಾರೆ.
ಬಂದಳೂರ್ವಶಿ ಬಳ್ಳಿ ಮಿಂಚಿನ ಮಂದಿಯಲಿ ಮುರಿದಿಳಿವ ಮರಿಮುಗಿಲಂದದಲ್ಲಿ ದಂಡಿಗೆಯ ನಿಳಿದಳು ರಾಜಭವನದಲ್ಲಿ. ಮುಂದೆ ಪಾಯವಧಾರು ಸತಿಯರ ಸಂದಣಿಯ ಸಿಂಜಾರವದ ಸೊಗಸಿಂದ ಶಬ್ದ ಬ್ರಹ್ಮ ಸೋತುದು ಸೂ ಸ್ವರಹಲೇನೆಂದ.
ಸ್ವರಹ ಲೇನೆಂದ. ಊರ್ವಶಿ ಪಲ್ಲಕ್ಕಿಯಲ್ಲಿದ್ಲು, ಅವಳನ್ನ ಆ ಕರ್ಕೊಂಡ್ ಬರ್ತಾ ಇದ್ದಾಳೆ. ಆ ಊರ್ವಶಿ ಬಳ್ಳಿ ಮಿಂಚಿನ ಮಂದೆಯಲ್ಲಿ ಮುರಿದಿಳುವ ಮರಿ ಮುಗಿಲಂದದಲ್ಲಿ ಅಂತ ಆ ಒಂದು ಪಲ್ಲಕ್ಕಿಯಿಂದ ಕೆಳಗ್ ಬರ್ತಾ ಇದ್ದಾಳಲ್ಲ, ಒಂದು ಮಿಂಚಿನ ಸಾಲುಗಳು, ತೆಳ್ಳಗಿರುವಂತಹ ಮಂಚಿನ ಮಿಂಚಿನ ಸಾಲುಗಳು, ಅವುಗಳಿಂದ ಮೆಲ್ಲಕ್ಕೆ ಒಂದು ಬಿಳುಪಾದಂತಹ ಮೋಡ ಅದರ ಜೊತೆಯಲ್ಲಿ ಕೆಳಕ್ಕೆ ಇಳಿಯೋ ಹಾಗೆ ಮೆಲ್ಲಕ್ಕೆ ಆ ದಂಡಿಗೆಯಿಂದ, ಆ ಪಲ್ಲಕ್ಕಿಯಿಂದ ಅವಳು ಮೆಲ್ಲಕ್ಕೆ ರಾಜಭವನದಲ್ಲಿ ಬಂದು ಇಳಿದಿದ್ದಾಳೆ. ಅವಳ ಮುಂದೆ ಆ ಪಾಯವಧಾರು, ವಂದಿ ಮಾಗಧರು, ಹೊಗಳು ಭಟ್ರು ಎಲ್ಲರೂ ಕೂಡ ಅವಳು ಮುಂದಿದ್ದಾರೆ. ಮತ್ತೆ ಅಲ್ಲಿರುವಂತಹ ಪರಿವಾರದ ಆ ಯುವತಿಯರು ಅವರು ಮೆಲ್ಲಕ್ಕೆ ಮಾತಾಡ್ತಾ ಆ ಗೆಜ್ಜೆಯ ನಾದದೊಂದಿಗೆ, ಆಭರಣದ ನಾದದೊಂದಿಗೆ ಅವರು ಬರ್ತಾ ಇದ್ದಾರಲ್ಲ, ಅದು ಎಷ್ಟು ಒಂದು ಶ್ರುತಿ ಏಕತಾನವಾಗಿದೆ ಅಂತಂದ್ರೆ, ಆ ಒಂದು ಸಿಂಜಾರವದ ಸೊಗಸಿಂದ ಅವರು ನಾರಿಯರ ಆ ಒಂದು ಆಭರಣಗಳ ಶಬ್ದದಿಂದ, ಅವರ ಮೆಲ್ಲನೆ ಮಾತಿನಿಂದ ಶಬ್ದ ಬ್ರಹ್ಮ ಸೋತುದು ಅಂತ ಹೇಳ್ತಾ ಇದ್ದಾನೆ. ಶಬ್ದ ಬ್ರಹ್ಮ ಅಂದ್ರೆ ಓಂಕಾರದ ನಾದ ಅಂತಾರು ಇಟ್ಕೊಳ್ಬಹುದು, ಅಥವಾ ವೇದದ ಒಂದು ನಾದ ಅಂತ ಹೇಳ್ಬಹುದು. ಏನು ವೇದದ ನಾದ ಗಂಭೀರವಾಗಿರುತ್ತೆ, ಅಂಥ ವೇದದ ನಾದವೇ ಸೋತ್ ಹೋಗ್ಬಿಡ್ತು. ಅದಕ್ಕಿಂತ ಅದ್ಭುತವಾಗಿ ಆ ಒಂದು ಪರಿವಾರದವರ ಆ ಶಬ್ದ ಕೇಳಿಸ್ತಾ ಇದೆ. ಏನು ವರ್ಣಿಸ್ಲಪ್ಪ ಸ್ವರಹಲೇನು ಅಂತ ಹೇಳಿಬಿಟ್ಟು ಕವಿ ಇದು ಉರ್ವಶಿಯ ವಿಶೇಷವಾದ ವರ್ಣನೆಯನ್ನ ಮಾಡ್ತಾ ಇದ್ದಾನೆ.